Served at the office of the Chief Political Advisor, Cabinet rank, to the Chief Minister of Karnataka, where I worked on governance, policy, politics, electoral, social media, strategy. ಅದನ್ನ ಆಮೇಲೆ Priyanka Kharge, Minister of Social Welfare, Government of Karnataka, 2019 May 2 months, 2 ತಿಂಗಳು.
ಅವನ ಪ್ರೊಫೈಲ್ ಅದು.
ನೀವು ಜ್ಞಾಪಕ ಇಟ್ಕೊಂಡಿಲ್ಲ, ಮರ್ತ್ಬಿಟ್ಟಿದ್ರೆ ಎಲ್ಲೋ ಬಂದು ಎಲ್ಲೋ ಹೋಗ್ಬಿಟ್ಟವನವನು.
ಅಧ್ಯಕ್ಷರೇ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ಬ, ಒಂದ್ ನಿಮಿಷ, ಇಲ್ಲ ಇಲ್ಲ, I am not arguing.
ಮುಗಿಸ್ಬಿಡ್ತೀನಿ ನಾನು. ಇದಕ್ಕೆ
ಅವ್ರು ಹೇಳ್ಬಿಡ್ಲಿ ಬಿಡ್ರಿ,
ಈಗ ಯಾರೋ
ನಾನು ಹೇಳ್ಬಿಡ್ತೀನಿ,
ಹೇಳಿ ಹೇಳಿ.
ಇಂಟರ್ನ್ ಮಾಡಿರ್ತಾರೆ, ನಮ್ಮ ಹತ್ರ ಮಾಡಿರ್ತಾರೆ, ಮುಖ್ಯಮಂತ್ರಿ ಹತ್ರ ಮಾಡಿರ್ತಾರೆ.
ಆಮೇಲೆ ಅವ್ರು ಬೇಕಾದ್ರೆ ಈಗ ಅವರಿದ್ರು ನಮ್ಮ ಶರತ್ತೇನೋ ನಮ್ಮ ಬೇಕಾದೇನೋ ಅಂತ ಇದ್ರೆ ತಿರ್ಗಿ ಅದೊಂದು time ಆಗೋಯ್ತು ಇಲ್ಲಿ.
He legal, he or she will be a graduate. ಈಗ ಅವರು ಅಲ್ಲಿ ಆಕ್ಸ್ಫರ್ಡಿಗೆ ಹೋಗ್ತಾರೋ, ಕೇಂಬ್ರಿಡ್ಜಿಗೆ ಹೋಗ್ತಾರೋ, ಅಲ್ಲಿಂದ ಅವ್ರೇನಾದ್ರು ಗ್ರಾಂಟ್ ತಗೊಂಡ್ ಬಂದು ಸ್ಟಡಿ ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ?
ಪ್ರಿಯಾಂಕಾ ಅವರೇ ಮಾತಾಡ್ತಾರೆ, ಮಾತಾಡಕ್ ಅದಕ್ಕೆ ತಪ್ಪೇನಿಲ್ಲ, ಅದಕ್ಕೆ ಮಾತಾಡ್ತಾ ಇದೀವಿ.
ನನಗೆ ಅದು ಅರ್ಥ ಆಗಿಲ್ಲ. ಇಲ್ಲ ಇಲ್ಲ, ನನಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಅಲ್ಲ, ನಾವೇನ್ ತಪ್ಪಿನ ಬಗ್ಗೆ ಮಾತಾಡ್ತಿಲ್ಲ, ಬೆಳಕು ಚೆಲ್ತಾ ಇದೀವಿ
ಸಿ, ಇವು ಇಲ್ಲ, ಹೆಂಗ್ ಹೋಗ್ತಾ ಇದೆ ಅಂದ್ರೆ
ನೀವು ದಯಮಾಡಿ
ಅಷ್ಟೇ.
ಅದು ಸರ್ಕಾರಿ ಪ್ರಾಯೋಜಿತ ಇತ್ತು ಅಂತ.
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು ನಾವು. ನೀವು ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡ್ಬೋದು,
ಕೂತ್ಕೊಂಡ್ರೆ ಎಕ್ಸ್ಪ್ಲೇನ್ ಮಾಡಿ
ಸರ್, ಒಂದ್ ನಿಮಿಷ ಸರ್,
ಕೂತ್ಕೊಳ್ಳೋದೇ ಇಲ್ಲ. ಎಕ್ಸ್ಪ್ಲೇನ್ ನಿಮ್ಗೆ ತಾಳ್ಮೆನೇ ಇಲ್ಲ.
ಬಿಡಿ ಪಾಪ.
ನಾವು ಏನ್ ಯಾವ ಪಾಯಿಂಟಿಗೆ ಬರ್ತಾ ಇದೀವಿ ಅಂತ
ಒಂದ್ ನಿಮಿಷ.
ಪ್ರಿಯಾಂಕಾ ನನಗೋಸ್ಕರ ಒಂದು ಅರ್ಧ ಗಂಟೆ ಸುಮ್ಮನೆ ಇದ್ಬಿಡಿ, ಈ
ತಾಳ್ಮೆನೇ ಇಲ್ಲ ನಿಮಗೆ. ಸುಮ್ಮನೆ ಇದ್ಬಿಡಿ
ಅದೇ
ವಿಚಾರ ಮುಂದಕ್ಕೆ
ದಯವಿಟ್ಟು.
ನೀವೇ ಅರ್ಧ
ಹೋಗೋದು ಆಮೇಲೆ.
ನಿಮ್ಗೆ ಪ್ರೀತಿ ಆಯ್ತು, ಇನ್ಮೇಲೆ ನಿಮ್ಮ ಹೆಸರು ಹೇಳ್ಬೇಡಿ ಅಂತ
ಗಂಟೆನಲ್ಲಿ 20 ನಿಮಿಷ ನನ್ನ ಹೆಸರು ತಗೊಂಡಿದ್ದೀರಾ.
ಇನ್ನ
ಹೇಳಿ ಅವ್ರ
ಈಗ ಅವ್ರು ನಿಮ್ಮ ಹತ್ರ ಇಲ್ಲ.
ಒಂದ್ 2 ಅವರ್ ಐತೆ, 2 ಅವರ್ ಇದೆ,
ಅಲ್ಲ
ಅಲ್ಲ, ಈಗ ಅವ್ರು ನಿಮ್ಮ ಹತ್ರ ಇಲ್ಲ
ಸಭಾಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ ಫಸ್ಟ್ ನನ್ನ ಹೆಸರು ಕರೆಕ್ಟ್ ಆಗಿ ಹೇಳಕ್ಕೆ.
2 ಅವರ್ ಐತೆ.
ಸಚಿವರ,
ಪ್ರಿಯಾಂಕಾ
ಇನ್ನು ಏನ್ ಹೇಳ್ಬೇಕು?
ಈಗ ಅವ್ರು ನಿಮ್ಮ ಹತ್ರ ಇಲ್ಲ.
ಪ್ರಿಯಾಂಕಾ ಹೇಳ್ಬಿಡಿ.
ಸರ್?
ಈಗ ಅವ್ರೇನ್ ಬರ್ದಿದಾರಲ್ಲ, ಅವ್ರು ಈಗಿಲ್ಲ, ಅವ್ರು ಆಕ್ಸ್ಫರ್ಡ್ ನೊಳಗಿದಾರ.
ಇಲ್ಲ ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಯಾರೇ ಎಲ್ಲೇ ಕೆಲಸ ಮಾಡಿರ್ಬೋದು,
ಪ್ರಿಯಾಂಕ, ಪ್ರಿಯಾಂಕಾ ಅಲ್ಲ, ಪ್ರಿಯಾಂಕ್.
ಹಾ, ಬಯೋಡೇಟಾ ಹಾಕ್ತಾರೆ.
ಅವ್ರು ಅಲ್ಲಿಂದ ಗ್ರಾಂಟ್ ತಂದು ಅಧಿವೇ ಏನು ಅವರು ರಿಸರ್ಚ್ ಮಾಡ್ಬೇಕು ಅಂದ್ರೆ what is wrong with that?
ಆಯ್ತು, ಚೇಂಜ್ ಮಾಡ್ತೀನಿ ನಾನು ಬಿಡಿ. ಪ್ರಿಯಾಂಕ್ ಬಿಡಿ, ನಾನು ಮಾತಾಡಕ್ ಬಿಟ್ಬಿಡಿ, ನೀವು ಉತ್ತರ ಕೊಡೋ ಕೊಡಿ ಉತ್ತರ.
ನಾವು ಮಾಡ್ತಾ ಇಲ್ಲ ಅಲ್ಲ. ಹಾ,
ಪ್ರಿಯಾಂಕ್,
ಹಂಗೇನಿಲ್ಲ,
yes sir, thank you.
Priyank,
ಮಹಾರಾಜರ ಕಾಲದಲ್ಲಿ ಮಹಾರಾಜರ
ಪ್ರಿಯಾಂಕಾ ನೆನಪಾಗಿ ನಿಮ್ಗೆ
ನಾನು ಸ್ವಲ್ಪ ಗೌರವ ಅಂತ ಗೌರವಕ್ಕೆ ಹೇಳಿದೆ ಅದು.
ಆಸ್ಥಾನದಲ್ಲಿ ಹೊಗಳು ಭಟ್ರನ್ನ ಇಟ್ಕೊಂಡಿದ್ರಂತೆ. ಹಾಗೆ ನೀವು ನಿಮ್ಮ ಆಸ್ಥಾನಗಳಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದೀರಿ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ. ನೀವೇ ಶೈನಿಂಗ್ ಮಾಡೋದು, ನೀವೇ ಶೈನಿಂಗ್ ಮಾಡಿಸ್ಬಿಡೋದು ನಿಮ್ಮ ಹೊಗಳು ಭಟ್ರಿಂದ, ಅದಕ್ಕೆ ಆಕ್ಸ್ಫರ್ಡ್ ಕೊಡೋದು.
ಅದಕ್ಕೆ ನಾನು
ನಮ್ಮವು ಇದ್ರೆ ಹೇಳಿ.
ನಮಗೆ ಅವನು ಆಕ್ಸ್ಫರ್ಡ್ಗೆ ಹೋಗಿ ಅಥವಾ ಅಲ್ಲಿಂದ ನೇಮಕ ಆಗಿ
ಎಸ್,
ಅಲ್ಲಿನ ಸ್ಯಾಲ್ರಿ ತಗೊಂಡೋ ಇಲ್ವೋ ಅವ್ರನ್ನ ಅಪಾಯಿಂಟ್ ಮಾಡಿ ಬರ್ದಿದ್ರೆ ನಮ್ದೇನು ಅಬ್ಜೆಕ್ಷನ್ ಇರಲಿಲ್ಲ. ಇಲ್ಲೇ ಐತಲ್ಲಪ್ಪ, ಇಲ್ಲೇ ಐತೆ,
ಹಾ,
ಇಲ್ಲೇ ಐತೆ.
ಇಲ್ಲೇ ಐತೆ, ನನಗೇನು ಇರಲಿಲ್ಲ. ಅವರು ಯಾವಾಗ ಬರೆದ್ರು ಈ ಒಂದು ಲೇಖನ ಬಿರುದು, ಆ ಟೈಮಲ್ಲಿ ಕರೆಕ್ಟಾಗಿ ಅದೇ ಸಮಯ 2024 ಮಾರ್ಚ್ 27ರಂದು ಈ ಮಹಾನುಭಾವ ಲೇಖನವನ್ನು ಬರೆದು ಕರ್ನಾಟಕ ಮಾದರಿ ಅಂತ ಬರೆದಿದ್ದಾರೆ. ಅದೇ ಟೈಮಲ್ಲಿ ಆ CM ಆಫೀಸಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದಾರೆ. ಇವರು ಆಕ್ಸ್ಫರ್ಡ್ ಅಲ್ಲಿ ಅಲ್ಲ, ಯಾವ ಟೈಮಲ್ಲಿ ಈ ಋಣ ಸಂದಾಯ ಮಾಡ್ದ, ಆ ಋಣ ಸಂದಾಯ ಮಾಡಿದ ಟೈಮಲ್ಲೇ ಇವರು CM ಆಫೀಸಲ್ಲಿ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಸಂಬಳಕ್ಕೋಸ್ಕರ. ಕೂಲಿ ತಗೊಂಡು ಕೆಲಸ ಮಾಡ್ತಾ ಇರೋ ವ್ಯಕ್ತಿ ಯಾವ ಟೈಮಲ್ಲಿ ಬರೆದು ಅವತ್ತು CM ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಹೆಂಗ್ತಾ ಅಂತೀರಾ? ಹಿಂದೆ ಅಕ್ಬರ್ ಅಂತ ಇದ್ದ, ಹೊಗಳು ಭಟ್ಟರ್ನ ಇಟ್ಕೊಂಡಿದ್ದ, ತೆನಾಲಿ ರಾಮಕೃಷ್ಣ, ಹಂಗಾಗೋಗ್ಬಿಟ್ಟಿದೆ. ನಿಮ್ಮ ಆಫೀಸಲ್ಲೇ ಕೆಲಸ ಮಾಡಿ ನಿಮ್ಗೆ ಬಿರುದು ಕೊಡಕ್ಕಾದ್ರೆ ಅದನ್ನ ನೀವು ಮಾಡ್ಕೊಂತೀರಾ, ನಾನು ಮಾಡ್ಕೊಬೋದು, ಎಲ್ಲರೂ ಮಾಡ್ಕೊಬೋದು. ಅದಕ್ಕೆ ಯಾಕೆ ಗವರ್ನರ್ ಕೈಲಿ ಓದಿಸ್ಬೇಕಾಯ್ತು ನೀವು? ಆಕ್ಸ್ಫರ್ಡ್ ಹೆಸರು ಯಾಕೆ ಉಪಯೋಗ ಮಾಡ್ಕೊಂಡ್ರಿ ನೀವು? ಮತ್ತೆ ಇನ್ನೊಬ್ರು ಅವರು ಯಾರೋ ನಮ್ ಗೌಡರು, ಕಾಂಗ್ರೆಸ್ ಆಫೀಸು ಗೌಡ್ರು, ರಾಜೀವ್ ಗೌಡ್ರು ಪ್ರೊಫೆಸರ್, ನಮ್ಮ ಬಂಧುಗಳು, ಅವರು ರಾಜ್ಯಸಭಾ ಮೆಂಬರು, ಕಾಂಗ್ರೆಸ್ ಆಫೀಸು, ಅವ್ರ ಹತ್ರನೂ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ಪ್ರಿಯಾಂಕ್, ಕರೆಕ್ಟಾ? ಪ್ರಿಯಾಂಕ್ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ. ಮುಖ್ಯಮಂತ್ರಿ ಸ್ಯಾಲ್ರಿ ತಗೊಂಡಾಗೆ, ಅವ್ರ ದುಡ್ಡು ಸಂಬಳ ತಗೊಂಡಾಗೆ ಈ ಲೇಖನ ಬರೆದಿದ್ದಾರೆ. ಇದು ಅವಾರ್ಡ್, ಒಪ್ಕೊಂತೀರಾ? ಏನ್ ಗ್ರಾಮಿ ಅವಾರ್ಡ ಇದು? ಏನ್ ಕೊಡಕ್ಕೆ ಏನ್ ಅವಾರ್ಡು? ಯಾರು ಕಾಂಪಿಟೇಟರ್ ಅಂತ ಆದ್ರೂ ಹೇಳ್ಬೇಕಾಯ್ತಲ್ಲ. ಈ ಪ್ರಪಂಚದಲ್ಲಿ ಕರ್ನಾಟಕಕ್ಕೆ ಕಾಂಪಿಟೇಟರ್ ಯಾವ ರಾಜ್ಯ? ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು, ಫೈನಲಿಸ್ಟ್ ಆದ್ರೂ ಬರ್ಬೇಕಲ್ಲ. ಈ ಬಿಗ್ ಬಾಸ್ ಅಲ್ಲಿ ಬರ್ತಾರಲ್ಲ, ಈ ಬಿಗ್ ಬಾಸ್ ಅಲ್ಲಿ ಆಚೆ ಹೋಗ್ತಾ ಇರ್ತಾರೆ 5 ಜನ 3 ಜನ ಆಚೆ ಹೋಗಿ ಕೊನೆಗೆ 5 ಜನ ಬಂದು ಕೊನೆಗೆ ಒಬ್ಬರು ಬರ್ತಾರೆ. ಹಂಗಾದ್ರೂ ಬರ್ಬೇಕಾಯ್ತಲ್ಲ. Where is the competition? There is no competition, there is no survey. Oxford ಯೂನಿವರ್ಸಿಟಿನೇ ಅಲ್ಲ ಮನುಷ್ಯ. ಇವರು ಅವಾರ್ಡ್ಗಳನ್ನ ಕೊಡ್ತಾರೆ. ಅದ್ಯಾವುದು shining light in the darkness. ಆಮೇಲೆ ಆಮೇಲೆ ಮತ್ತೆ ಹುಡುಕಿದೆ ಅವ್ರನ್ನ.
ಯಾವ ಬಿಡಂಗಿಲ್ಲ, ಪೂರ್ತಿ ಅದು.
ಅವ್ರು ಯಾಕ ಹೆಂಗಪ್ಪ ಫಾರಿನರ ಅಂತ ಹುಡುಕಿದೆ. ಏನೋ ಫಾರಿನರ್ ಅಂದ್ರೆ ನಮ್ಗೆ ಸ್ವಲ್ಪ ಬೆಲೆ ಜಾಸ್ತಿ ಕೊಡ್ತೀರಿ, ನಮ್ ಕಲ್ಲರ್ ಅಲ್ಲ,
ಬಿಳಿಯರಂದ್ರೆ ಎಲ್ಲ ಬಿಳಿಗಿರೋರು.
ಬೆಳ್ಳಿಗಿರೋರು ಅಂದ್ರೆ ನಮ್ಮ ದೇಶ 300 ವರ್ಷದ ಮೇಲೆ ಆಳಿದಾರಲ್ಲ, ಅದಕ್ಕೆ ಏನೋ ಒಂದ್ ಸ್ವಲ್ಪ ಬೆಳೆ ನೋಡೋಣ ಅಂತ ನೋಡಿದೆ. ಆ ಮನುಷ್ಯ ಯಾರು ಗೊತ್ತಾ ಅಧ್ಯಕ್ಷರೇ? ನೋಡಿ, ಈ ಮನುಷ್ಯ,
ಸರ್, ಇದಕ್ಕಿಂತ ಒಂದು ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ ಬೇರೆ
ಈ ಮನುಷ್ಯ
ಇದಕ್ಕಿಂತ ಒಂದು ನಾಚಿಕೆ ಏನಾರು ಇದೆಯಾ ಸರ್?
ಯಾವುದೂ ಇಲ್ಲ.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನಾರು ಇದೆಯಾ ಸರ್?
ನಾಚಿಕೆಗೇಡಿನ ಸಂಗತಿ ಬೇರೆ ಯಾವುದೂ ಇಲ್ಲ.
ಕೊಡಪ್ಪ ಹಿಂದೆ, ಏ ನೀನ್ ತೋರ್ಸಪ್ಪ, ಏ ಅಶೋಕ
ಇದಕ್ಕಿಂತ ಬೆತ್ತಲೆ ಏನಾರು ಆಗಬೇಕಾ ಸರ್?
ಇಲ್ಲ
ಇದಕ್ಕಿಂತ ಹೇಸಿಗೆ ಕೆಲಸ,
ಇದನ್ನು ಸಮರ್ಪಣೆ ಮಾಡ್ಕೊಳ್ಳಿ ಕೊಟ್ಬಿಟ್ರೆ ಆಯ್ತಲ್ಲ.
ಕೊಡು, ತೋರ್ಸ್ಲಿ.
ಇಲ್ಲ, ಒಂದ್ ನಿಮಿಷ,
ಇದಕ್ಕಿಂತ ಹೇಸಿಗೆ ಕೆಲಸ ಬೇರೆ ಯಾವುದೂ ಇಲ್ಲ.
ಇದಕ್ಕಿಂತ ನಾಚಿಕೆ ಇನ್ನೇನಿದೆ?
ಇಡೀ ಮೀಡಿಯಾ ಹಾಡಿ ಹೋಗಿತ್ತು,
ಇದಕ್ಕಿಂತ ನಾಚಿಕೆ ಏನಿದೆ ಸರ್?
ಒಂದ್ second. Is he a
ಪ್ರಚಾರ ತಗೊಂಡು
ಇದಕ್ಕಿಂತ ನಾಚಿಕೆ ಏನಿದೆ?
trained lawyer or not? ಇಲ್ಲ ಅಂದ್ರೆ
ಏನಾದ್ರೂ ಮರ್ಯಾದೆ ಇದೆ ಇದಕ್ಕೆ? ಇದು ಏನಿದು
ಮಾನ ಮರ್ಯಾದೆಗಿಂತ ಇನ್ಯಾವ್ದಾದ್ರು ಹೊಸ ಶಬ್ದ ಹೇಳಿ.
ಬೆಳ್ಳಿಗಿದ್ರೆ ಮಾತ್ರ ಒಪ್ಕೊಂಡ್ರೆ ಇವರು,
ಸರ್ಕಾರ ನಡೆಸೋ ರೀತಿನ ಇದು?
ಇದಕ್ಕೆ ಇದನ್ನು ರಾಜ್ಯಪಾಲರ ಕೈಲಿ ಹೇಳಿಸ್ಬೇಕಾ?
ಬೆಳ್ಳಿಗಿದ್ರೆ ಅವ್ರ ರಿಪೋರ್ಟ್ ಒಪ್ಕೊಂಡ್ರ?
ಮುಂದುವರ್ಸಿ ಹೇಳಿದಿರಲ್ಲ, ಆಯ್ತು ಮುಂದುವರ್ಸಿ.
ಏನಿದು
ಇದಕ್ಕಿಂತ ನಾಚಿಕೆ ಬೇಕಾ?
ಈ ಇಂಥ ನಾಚಿಕೆಗೇಡಿನ ಸಂಗತಿ
ತಾವು ಹೇಳೋದನ್ನು ಹೇಳಿದ್ದೀರಿ,
ಯಾರು ಏನ್ ಹೇಳೋದಿದೆ ಸರ್?
ಆಸ್ಪತ್ರೆ ಪರಿಸ್ಥಿತಿನ
ತಾವು
ಪೇಮೆಂಟ್
ಆ ಪೇಮೆಂಟ್ ಗಿರಾಕಿ
ಬೆಳ್ಳಿಗಿದ್ರೆ
ಅದಕ್ಕೆ ಉತ್ತರ ಕೊಡ್ತಾರೆ.
ಕಡೆಯಿಂದ ನಾವು ಹೇಳಿದ್ದು
ಅವರ ರಿಪೋರ್ಟ್ ಒಪ್ತೀರಾ?
ಆಯ್ತು
ರಾಜ್ಯಪಾಲರ ಕಡೆ ಹೇಳಿಸ್ತೀರಿ.
ಏ
ಆಯ್ತು
ಸಿಎಂ ಮನೆಯಲ್ಲಿ ಟೇಬಲ್
ಹಂಗಂದ್ರೆ ಪಾಪ ಇವರು
ಅಲ್ಲ, ಹೇಳಿ ತಾವು
ಕುತ್ಕೊಂಡು ಬರೆದು
ಅಲ್ಪಸಂಖ್ಯಾತರು, ದಲಿತರು,
ಹೇಳಿದಿರಿ,
ಆಕ್ಸ್ಫರ್ಡ್ ಇಂದ ಪ್ರಶಸ್ತಿ ತಗೊಂಡಿದೀವಿ ಅಂತ ಆಯ್ತು
ಕಪ್ಪಗೆ ಇರೋರು ಅವರೆಲ್ಲ ರಿಪೋರ್ಟ್
ತಾವು
ಅದಕ್ಕೆ.
ಒಪ್ಪಂಗಿಲ್ವಾ?
ಯಾವ್ದೋ
ಹೇಳಿದಿರಿ ಎಲ್ಲ ಆಯ್ತು.
ಏನಣ್ಣ ಇದು?
ಒಂದು ಪೇಮೆಂಟ್ ಗಿರಾಕಿ ಕಡೆಯಿಂದ
ಯಾವ ಪ್ರಶಸ್ತಿ ರೀ? ಏನ್ ಮಾಡಿದಿರಿ?
ಮುಂದಕ್ಕೆ ವಿರೋಧ ಪಕ್ಷದ ನಾಯಕರೇ,
ನಾವು ಹೇಳಿದ್ದು ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತೀರಿ.
ನಿಮ್ ಜೊತೆಗಿರುವಂತ
ನೋಡಿ,
ಏನು ಮಾನ ಮರ್ಯಾದೆ ಇಲ್ಲ
ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಒಬ್ಬ ನಿಮ್ಮನ್ನ ಹೊಗಳಿದ್ದನ್ನ
ನಿಮಗಂತೂ ಇಲ್ಲ,
ಈಗ
ಇಡೀ ಮೀಡಿಯಾ ಕೊಡ್ತೀರಲ್ಲ
ರಾಜ್ಯಪಾಲರಿಗೂ
ಯಾರ್ ಕಮಿಷನ್
ನೀವು.
ಕಳಿತೀರಲ್ಲ.
ಮಾಡಿದ್ದು?
ಆಯ್ತು ಮುಂದುವರ್ಸಿ.
ಸರ್ಕಾರ ಕಮಿಷನ್ ಮಾಡಿದ್ದ?
ಆಯ್ತಲ್ಲ, ಹೇಳಿದಿರಿ, ಈಗ ಮುಂದುವರ್ಸಿ.
ಅರವಿಂದ್ ಅವರೇ, ನೀವು ಹಾಗೆ ಮಾತಾಡಿದ್ರೆ ಹೇಗೆ?
ಇಡೀ ಮೀಡಿಯಾದಲ್ಲಿ ಅನೇಕ ದಿನ ಬಂತು.
ಅವ್ರು ಯಾರೋ ಆರ್ಟಿಕಲ್ ಬರ್ದಿದ್ದಾರೆ ಆಕ್ಸ್ಫರ್ಡ್ ಹ್ಯೂಮನ್ ರೈಟ್ಸ್ ಹಬ್ಬಿಗೆ.
ಪ್ರಿಯಾಂಕಾ, ಯಾರ್ದಾರ
ಭಾರಿ ದೊಡ್ಡ ಸರ್ಟಿಫಿಕೇಟ್ಸ್ ನಿಮ್ಗೆ London ಇಂದ
So what?
ಉಲ್ಲೇಖ ಮಾಡೋಣ,
ಅವನೇನು
ಸಿಕ್ತು.
ಹೇಳಿದಿರಿ, ಎಲ್ಲ ಬಂದಿದೆ ಬಿಡಿ.
ಆರ್ಥಿಕ ತಜ್ಞನ?
ಯಾರ ಉಲ್ಲೇಖ ಮಾಡ್ಕೋಬೇಕು?
ಅಲ್ಲ ಅಶೋಕಣ್ಣ, So what if he's young?
ಅಲ್ಲ
Philosopher ಇಂಥ ಹೇಸಿಗೆ ಕೆಲಸ ಮಾಡಬಾರ್ದಾಗಿತ್ತು.
He's a lawyer. He's a trained professional. He's working with Oxford Rights Human Hub ಅಂದ್ರೆ
ಯಾರ್ paid professional? ಯಾರ್ ಪೇಡ್
ಅಲ್ಲ,
ಏನ್ ಸಮಸ್ಯೆ ಏನಿದೆ?
ಪ್ರೊಫೆಷನಲ್?
ಹೇಳಿದಿರಲ್ಲ,
What is the problem?
ಯಾರ್ ಪೇಡ್ professional?
ಹೇಳಿದಿರಿ, ಆಯ್ತು ಆಯ್ತು, ಅದ್ರ ಬಗ್ಗೆ ಎಲ್ಲ ಹೇಳಿದಿರಿ, ಅದಕ್ಕೆಲ್ಲ ಹೇಳಿದಿರಿ ಬಿಡಿ.
ಅರ್ಥ ಆಗಿಲ್ಲ ನನಗೆ. ಈಗ ಇವರೆಲ್ಲರೂ ಆರ್ಟಿಕಲ್ ಬರೀತಾರಲ್ಲ ಅಧ್ಯಕ್ಷರೇ, Make in India, skill India ಅಂದ್ರೆ ಅದು ತಪ್ಪ ಇವ್ರದೆಲ್ಲ?
ಅಲ್ಲ,
ನೋಡ್ಕೊಡಿ,
ಈಗ ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ, ಮುಂದಕ್ಕೆ ಹೇಳಿ,
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಇದು ನಾನು ಇಲ್ಲ ಅಧ್ಯಕ್ಷರೇ,
ಹೇಳ್ರಿ ಮುಂದಕ್ಕೆ.
ನನಗೆ ಅವ್ರ ಬಗ್ಗೆ ಗೌರವ ಐತೆ.
ಅವರು ಕಪ್ಪಿಗಿದ್ದಾರೆ, ಬೆಳ್ಳಿಗಿದ್ರೆ ನಾವು ಮರ್ಯಾದೆ ಕೊಡ್ತೀವಿ ಅಂತ ನಾಯಕರು
ಅಲ್ಲ
ನಾನು ಹೇಳಿಲ್ಲ, ನಮ್
ಹೇಳ್ತಾ ಇದ್ದಾರೆ, ಸರಿನಾ?
ಆಯ್ತು,
ಬ್ರಿಟಿಷರು ಅಂತ
ಏನ್ ಸರ್
ಮುಂದಕ್ಕೆ ಹೇಳಿ.
ಹೇಳಿದ್ದು ನಾನು ಹೇಳಿದ. ಯಾರು ಹೇಳಿದ್ದು?
ನೀವೇ ಹೇಳಿದ್ದು ಸರ್, ನಾವೇನೋ ಬೆಳ್ಳಿಗಿದ್ದಿದ್ರೇನೋ ನಂಬೋದಾಗಿತ್ತು.
ಏ ದಯಮಾಡಿ ಹೇಳಿ, ನಮ್ಮವರು ಬ್ರಿಟಿಷರು.
ನೋಡಿ ಅವ್ರ ಫೋಟೋ ಅಂತ. It is nothing but discrimination ಇದು.
ಇಲ್ಲ ಇಲ್ಲ,
ಏನೇನ ವ್ಯವಸಾಕ್
ಅಲ್ಲ,
ಅಲ್ಲ,
ನಾವು
ಹೋಗ್ಬೇಡಿ ನೀವು,
ಬಗ್ಗೆ
ಸರ್
ಏನೇನ
ಹೇಳಿದಿರಿ
ನೋಡಿ ಏನಂದಿದ್ದೀರಾ,
ವ್ಯವಸಾಕು.
ಇವನ್ ಕ್ವಾಲಿಫಿಕೇಶನ್ ಏನು ಸ್ವಾಮಿ?
ದಯವಿಟ್ಟು ಕ್ಷಮಿಸ್ಬೇಕು.
ಅಲ್ಲ, ಬೆಲ್ಲದವ್ರೆ,
ಇವನ್ ಕ್ವಾಲಿಫಿಕೇಶನ್ ಏನು?
ಈಗ ಕೇಳಿ, ಅಂದ್ರೆ ಪೊನ್ನಣ್ಣ ಜಾಸ್ತಿ ಮರ್ಯಾದೆ, ನಮ್ ಕಮ್ಮಿ ಮರ್ಯಾದೆನಾ?
ಅಲ್ಲ ಹೇಳಿದಿರಿ, ಅವ್ರು ಮಾತಾಡ್ತಾ ಇದಾರೆ, ಹೇಳಿದಿರಲ್ಲ.
ಜಗತ್ತಿನ ಆರ್ಥಿಕ ತಜ್ಞನ ಆತ.
ಅಲ್ಲ ಆಯ್ತು, ಅದು ಏನ್
ಬಿಜೆಪಿನಲ್ಲಿ
ಒಂದೊಂದೊಂದೊಂದು
ಹೇಳ್ಬೇಕಾಗಿತ್ತು
ಪೊನ್ನಣ್ಣವ್ರಿಗೆ ಜಾಸ್ತಿ
ಮಾಡ್ಕೊಂತೀರ.
ಅದನ್ನೆಲ್ಲ ಹೇಳಿದಿರಿ.
ಮರ್ಯಾದೆ, ಪ್ರಿಯಾಂಕ್
ನೀವು ಯಾರೋ
ಇನ್ನು
ಖರ್ಗೆಗೆ ಕಮ್ಮಿ ಮರ್ಯಾದೆ.
ಜೋಶ್ ಪಾಲ್,
ಮುಂದುವರಿರಿ, ಮುಂದುವರಿರಿ, ಅದು ಹೇಳಿದಿರಿ, ಮುಂದೆ ಅದ್ರ ಮೇಲೆ ಮುಂದೆ ಇದೆ ಅಂತ
ಇವನು ಯಾರ ಇಂಥ
ಅರ್ಗ
ಜೋಕರ್ಗಳನ್ನ
ಹೇಳಿ.
ಜ್ಞಾನೇಂದ್ರ ಅವರೇ ಒಂದ್ಸರಿ ಹೇಳಿದ್ರು
ಆಸ್ಥಾನದಲ್ಲಿ ಇಟ್ಕೊಂಡು ಹೊಗಳಿಸ್ಕೊಂತೀರಿ,
ಅಲ್ರಿ
ಖರ್ಗೆ ಸಾಹೇಬ್ರು
ರಾಜ್ಯಪಾಲರು ಬಾಯಲ್ಲಿ
ಹೇಳಿದಿರಲ್ಲ,
ಬರ್ದಿದ್ದಾರೆ ಅಂತ ಕೇಳಿ.
ಹೇಳಿಸ್ತೀರಿ, ನಿಮ್ಗೆ ನಾಚಿಕೆ ಆಗೋದಿಲ್ಲ ನಿಮ್ ಸರ್ಕಾರಕ್ಕೆ?
ಅಲ್ರಿ ಹೇಳಿದಿರಿ, ಅದ್ರ ಬಗ್ಗೆ ಏನ್ ಹೇಳ್ಬೇಕು ಹೇಳಿದಿರಿ, ಉತ್ತರ ಕೊಡುವಾಗ
ಜೋಕರ್ ಇದು. ಇಲ್ಲ
ನೀವು ಯಾರೋ ಜೋಶ್ ಪಾಲ್ ಅಂತ,
ಹೇಳ್ತಾರೆ, ತಾವು ಮುಂದುವರಿರಿ, ಮುಂದೆ ಹೇಳ್ರಿ.
ಅಧ್ಯಕ್ಷರೇ, ಆತ ವಕೀಲ
ಜೋಶ್ ಪಾಲ್ ಅಂತ
ಆಫೀಸ್ದಾಗ ಕೆಲಸ ಮಾಡ್ದವ
ಆಕ್ಸ್ಫರ್ಡ್
ಆಯ್ತು ಆಯ್ತು
ರೊಕ್ಕ ಕೊಟ್ಟು ಅವನ
ಅಲ್ಲಿ ಕೆಲಸ
ತಾವು
ಕಡೆಯಿಂದ ಬರಿಸಿ
ಮಾಡಿದವನಿದ್ದಾನೆ.
ವಿರೋಧ ಪಕ್ಷದ
ಅದನ್ನ
ಕಾಂಗ್ರೆಸ್ ಪಾರ್ಟಿನಲ್ಲೂ
ನಾಯಕರೇ,
ರಾಜ್ಯಪಾಲರ ಕಡೆಯಿಂದ ಹೇಳಿಸ್ತಾರಂತಂದ್ರೆ ಏನ್ ಹೇಳ್ಬೇಕು
ಇರ್ಬೋದು, ಸಿಎಂ ಅಲ್ಲೂ ಇರ್ಬೋದು, ನಿಮ್ಮ ಆಫೀಸಲ್ಲೂ ಕೆಲಸ ಮಾಡಿರ್ಬೋದು.
ವಿರೋಧ ಪಕ್ಷದ ನಾಯಕರು ತಾವು ಮುಂದೆ ಹೇಳ್ರಿ, ಮುಂದಿಂದ ಹೇಳ್ರಿ.
ತಪ್ಪೇನಿದೆ ಅದರಲ್ಲಿ? We have not sanctioned it.
ಆಯ್ತು ಬಿಡಿ Sir, ಹೇಳಿ ಮುಂದೆ ಹೇಳಿ
ನಾನು ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
ಬಟ್ ಬೆಳ್ಳಿ ಇರೋದು ಮಾತ್ರ ರಿಪೋರ್ಟ್ ಒಪ್ತಾರೆ ಇವರು.
ಸರ್. ಆಯ್ತು ಹೇಳಿ.
ನಾನು
ಪೊನ್ನಣ್ಣವರೇ ಬರ್ಕೊಡ್ತಾ ಇದ್ರು.
ಪೊನ್ನಣ್ಣನೇ ನನಗೆ ಕೊಡೋದು, ಫೋನಲ್ಲೆಲ್ಲ ಮೆಸೇಜ್ ಕೊಡೋದು ಪೊನ್ನಣ್ಣ. ನಾನು ಈ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಬ್ರಿಟಿಷರ್ ಕಂಡ್ರೆ ಪ್ರೀತಿ ಜಾಸ್ತಿ, ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿನ ಓಪನ್ ಮಾಡಿದ್ದೆ ಅವರು, ಆ ಬಿಳಿಯರು, ಅದಕ್ಕೆ ಪ್ರೀತಿ ಜಾಸ್ತಿ ಅಂತ ಅವ್ರ ಬಗ್ಗೆ ಹೇಳಿದೆ ನಾನು ಅಷ್ಟೇ.
ಹೋರಾಟ ಮಾಡಿದ್ದಾವು ಬ್ರಿಟಿಷ್ ಮೇಲೆ.
ಅಶೋಕಣ್ಣ, ಈ ಭಾರತ ದೇಶಕ್ಕೆ
ನಾವು ಕರೀರೆ, ನಾವೇನು
ಇಲ್ಲ,
ನಾವೆಲ್ಲ ಸೋತ್ ಅನ್ಕೊಂಡು ಹೋರಾಟ ಮಾಡಿದ್ದೆ
ಸುಂದರ ಇದಲ್ಲ,
ಪದೇ ಪದೇ ಕಾಂಗ್ರೆಸ್ ಕಾಂಗ್ರೆಸ್ ಅಂತೀರ
ನಾವಲ್ಲ,
ನಾವೊಂದೊಂದು ಕರೀರೆ.
ಅಧ್ಯಕ್ಷರೇ.
ನೀವಲ್ವಲ್ಲ.
ಅದಕ್ಕೆ
ಎಲ್ಲಿದ್ರು ಇವರು?
ಓಡ್ಸಕ್ ಯಾರು ಪ್ರಯತ್ನ ಮಾಡಿದ್ರು?
ಈಗ ಬ್ರಿಟಿಷ್ ಅವನ್ನ ಓಡಿಸಿದ್ದು ನಾವೇ ಅಲ್ವಾ,
ದಾಂಡಿ ಮಾರ್ಚ್ ಮಾಡಿದಾಗ ಎಲ್ಲಿದ್ರು?
ನಾವಲ್ಲ.
ಸ್ವಲ್ಪ ಪೂರ್ಣ ಸ್ವರಾಜ್ ಕೇಳಿದಾಗ ಎಲ್ಲಿದ್ರು?
ನೀವಲ್ವಲ್ಲ?
ನಮ್ ಬಾವುಟ ಹಾರಿದಾಗ ಎಲ್ಲಿದ್ರು?
ಇದು
ಅಧ್ಯಕ್ಷರೇ,
ಓಡಿಸಿದ್ದು ಯಾರು?
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ಬೇಕಾದ್ರೆ ಎಲ್ಲಿದ್ರು?
ಅಧ್ಯಕ್ಷರೇ, ಬ್ರಿಟಿಷ್ ಅವನ್ನ ಓಡಿಸಿದ್ದು ನಾವೇ ಅಲ್ವಾ, ನೀವಲ್ವಲ್ಲ?
ಸಂವಿಧಾನವನ್ನ ಬರಿಬೇಕಾದ್ರೆ ಎಲ್ಲಿದ್ರು?
ಆಯ್ತು ಕೂತ್ಕೊಳ್ಳಿ ಸಚಿವರ.
ಎಲ್ಲಿದ್ರಿ ಬಿಜೆಪಿ ಅವರು? 52 ವರ್ಷ RSS ಬಾವುಟ ಹಾರಿಸಿಲ್ಲ.
Jawaharlal Nehru ಅವ್ರ ಫೋಟೋ ಯಾರ್ಯಾರು ಕೂಡ ಅದಾವ ನೋಡ್ರಿ.
ಏನ್ ಅವನ ಹೆಸರು?
ನಮ್ಗೆ ಹೇಳ್ತಾ ಇದ್ದಾರೆ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ,
ಅಧ್ಯಕ್ಷರೇ,
ಜವಾಹರ್ಲಾಲ್ ನೆಹರು ಅವ್ರ ಫೋಟೋ ಯಾರ್ಯಾರು ಕೂಡ
ನಮ್ಗೆ ಹೇಳ್ತಾ ಇದ್ದಾರೆ
ಬ್ರಿಟಿಷ್ ಅವರನ್ನ
ಅದಾವ ನೋಡ್ರಿ.
ಸ್ವಾತಂತ್ರ್ಯ ಹೋರಾಟದ ಬಗ್ಗೆ.
ಓಡಿಸಿದ್ ನಾವೇ ಅಲ್ವಾ,
ಪದೇ ಪದೇ ಇದು.
ಪೌಲ್
ನೀವಲ್ವಲ್ಲ?
ಇಂದಿರಾ ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್
ಹೌದ್ರಿ, ರಾಹುಲ್ ಕಾಂಗ್ರೆಸ್, ಇಂದಿರಾ
ಜೋಹಸ್,
ಅಲ್ಲ ಅಲ್ಲ,
ಕಾಂಗ್ರೆಸ್, ರಾಜೀವ್ ಕಾಂಗ್ರೆಸ್, ನೆಹರು ಕಾಂಗ್ರೆಸ್, ಸೋನಿಯಾ ಗಾಂಧಿ ಕಾಂಗ್ರೆಸ್, ಮಲ್ಲಿಕಾರ್ಜುನ್ ಖರ್ಗೆ ಕಾಂಗ್ರೆಸ್.
ಜೋಶ್ ಪೌಲ್, ಪೌಲ್ ಅವನ ಹೆಸರು, ಅವ್ರ ಹೆಸರು
ನಿಮ್ದು ಯಾವ್ದಿದೆ ಹೇಳಿ?
ಅಧ್ಯಕ್ಷರೇ,
ಹೇಳಿಲ್ಲ.
ನಿಮ್ದು ಯಾವ್ದಿದೆ ಹೇಳಿ?
ನಮ್ದು
ಅಧ್ಯಕ್ಷರೇ,
ನಿಮ್ದು ಯಾವ ಭಾರತ ದೇಶದವರಲ್ಲ ಎಲ್ಲಿದ್ರಿ?
ಭಾರತೀಯ ಜನತಾ ಪಾರ್ಟಿ ಐತಿ, ಭಾರತೀಯ ಜನತಾ ಪಾರ್ಟಿ.
ಇಲ್ಲ
52 ವರ್ಷ ನೀವು ಬಾವುಟ
ಭಾರತದ ಬಗ್ಗೆ
ಸಚಿವರು ತಾವು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಹಾಕ್ತಿಲ್ಲ ಸ್ವಾಮಿ. RSS ಕಚೇರಿನಲ್ಲಿ ಏನ್ ಮಾತಾಡ್ತಾ ಇದ್ದೀರಾ ನೀವು?
ಅದೇ ಅಧ್ಯಕ್ಷ, ಅಧ್ಯಕ್ಷ
ನಿಮ್ ಇತಿಹಾಸ
ವಿಸರ್ಜನೆ ಮಾಡ್ರಿ ಅಂತ
ಸರ್,
ತಿಳ್ಕೊಳ್ಳಿ.
ಮಹಾತ್ಮ ಗಾಂಧಿ ಹೇಳಿದ್ರು.
ಯಾರು ಕೂಡ ಬಂದಿಲ್ಲ,
ಸಚಿವರ
ನಡೆಸುವಂತ ಯೋಗ್ಯತೆ ಇಲ್ಲ ಮುಂದಿನವ್ರಿಗೆ, ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು.
ವೀರ್ ಸಾವರ್ಕರ್ ಬಂದಿಲ್ಲ, ಯಾರು ಬಂದಿಲ್ಲ. ವೀರ್ ಸಾವರ್ಕರ್ ವೀರ್ ಬಿರುದು ಹೆಂಗ್ ಬಂತು ಹೇಳಿ ನೋಡೋಣ.
ಸರ್,
ಇಲ್ಲ, ಈಗ ಬೇಡ, ಕೂತ್ಕೊಳ್ರಿ, ಟೈಮ್ ಆಗಿದೆ.
ನಾನ್ ಚಾಲೆಂಜ್ ಕಟ್ತೀನಿ, ಹೇಳಿ. ವೀರ್ ಸಾವರ್ಕರ್ಗೆ ವೀರ್ ಬಿರುದು ಯಾರು ಕೊಟ್ರು? ಯಾರು ಕೊಟ್ರು ಹೇಳಿ? ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ, ನಿಮ್ಗೆ ಗೊತ್ತಾ ಸರ್?
ಅಧ್ಯಕ್ಷರೇ, ಹೌದೌದು ಹೌದು, ನಮ್ಮ ಪಕ್ಷದವ್ರು ಕೊಟ್ಟಿದ್ದು.
ನೀವು ಹೇಳಿ. RSS ಮೂಲರಲ್ಲ ನೀವು?
ಹೌದು, ನಮ್ಮ party, ನಮ್ಮ ಪಾರ್ಟಿಯವರೇ.
RSS ಮೂಲರಲ್ಲ ಹೇಳಿ.
ಸಚಿವರು ಕೂತ್ಕೊಳ್ರಿ.
ವೀರ್ ಸಾವರ್ಕರ್ಗೆ
ಹೌದು
ಇಲ್ಲ ಆಯ್ತು ಕೂತ್ಕೊಳ್ರಿ, ಮಾತಾಡ್ರಿ.
ವೀರ್ ಬಿರುದು ಯಾರು ಕೊಟ್ಟಿದ್ದು?
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ಹೌದು, ನಮ್ಮ ಪಾರ್ಟಿಯವರೇ.
ಗಾಂಧೀಜಿಗೆ ಮಹಾತ್ಮ ಬಿರುದು ಕೊಟ್ಟಿದ್ದು
ಇದಾರ, ಕೂತ್ಕೊಳ್ರಿ.
ಹೌದು, ಕಾಂಗ್ರೆಸ್ನವರೇ.
ರವೀಂದ್ರನಾಥ್ ಟ್ಯಾಗೋರ್ ಅವರು, ನೇತಾಜಿ ಕೊಟ್ಟಿದ್ದು ಅವರ ಸಂಗಡಿಗರು.
ಹೌದು
ಇವ್ರು ಯಾರು ಕೊಟ್ರು ಹೇಳಿ?
ಸಚಿವರ ಸಚಿವರ
ಇಲ್ಲ, ಕ್ಲಿಯರ್ ಆಗ್ಲಿ ಅಧ್ಯಕ್ಷರೇ. ಪದೇ ಪದೇ ಕಾಂಗ್ರೆಸ್
ಪೌಲ್
ಏನಿಲ್ಲ,
ಹೋರಾಟ ಅವ್ರು ಮಾಡ್ತಾ ಇದ್ರು
ಅಲ್ಲ, ಈಗ ನಾವು ಮಾತಾಡ್ತಿರೋದು
ಮುಗಿಸ್ತೇನೆ, ಊಟ ಟೈಮ್ ಆಗಿದೆ,
ಹೇಳಿ.
ಸಭಾಧ್ಯಕ್ಷರೇ, ಇವ್ರಿಗೆ ಕೊಟ್ಟಿರೋ ಸರ್ಟಿಫಿಕೇಟ್
ಅಧ್ಯಕ್ಷರೇ,
ಊಟ ಟೈಮ್ ಆಗಿದೆ, ಮುಗಿಸಾಕ್ ಕೂತ್ಕೊಳ್ರಿ.
ಬಗ್ಗೆ ಮಾತಾಡ್ತಾ ಇದೀವಿ, ಮಾತಾಡ್ಲಿ.
ಸರ್ಟಿಫಿಕೇಟ್ ಬಿಡಿ, ನೀವ್ ಹೇಳಿ ವೀರ್ ಸಾವರ್ಕರ್ಗೆ ವೀರ್ ಬಿರುದು ಯಾರು ಕೊಟ್ಟಿದ್ದು?
ಅದನ್ನು ಹಾಕ್ಕೊಟ್ ಅಲ್ಲ, ಈಗ ಈ
ಯಾರು ಕೊಟ್ಟಿದ್ದು?
ಅಪಮಾನ ಮಾಡಿದಾರೆ ನೀವು,
ಚರ್ಚೆ ಮಾಡೋಣ.
ಏನ್ ಅವಮಾನ?
ಸಾವರ್ಕರ್ ಅಪಮಾನ ಮಾಡಿದಾರೆ ನೀವು.
ಅವ್ರೇನ್ ಮಾನ ಉಳಿಸ್ಕೊಳಕ್ ಏನ್ ಕೆಲಸ ಮಾಡಿಲ್ಲ ಅವರು?
ಗವರ್ನರ್ ಭಾಷಣದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಪ್ರಿಯಾಂಕಾ
ಅಷ್ಟೊಂದೆಲ್ಲ ವೈಭವ ಇದ್ದಂತ ನಿಮಗೆ
ಸಾವರ್ಕರ್ ಬಗ್ಗೆ ಮಾತಾಡ್ತೀರಾ?
ಹೇಳಿ,
ಸಾವರ್ಕರ್ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಬೇಕು, ಯೋಗ್ಯತೆ.
ಈ ತರ ಮಿಮಿಕ್ಸ್ ಮಾಡುವಂತ ಸ್ಥಿತಿಗೆ ಬಂದ್ರಲ್ಲ
2 ನಿಮಿಷ ಊಟಕ್ಕೆ ಬಿಡೋಣ ಅಂತ ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ, ಕೂತ್ಕೊಳ್ರಿ.
ನಂಗೆ ಒಂದೇ ಪ್ರಶ್ನೆ, ನಂದು ಒಂದೇ ಪ್ರಶ್ನೆ, ಸ್ವಾತಂತ್ರ್ಯ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ರಲ್ಲ, ನಂಗೆ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ.
ಅಲ್ಲಲ್ಲ ಅಲ್ಲ, ಟೈಮ್ ಆಗಿದೆ ಈಗ, ಕೂತ್ಕೊಳ್ರಿ. ಈಗ ಅದು ಮಾತಾಡಕತ್ತಾರ ಅವರು, ಸುಮ್ಮನೆ ಅನ್ನೆಸೆಸರಿ ಏನ್ ಮಾತಾಡೋದು?
ನೋಡಿ ಅಧ್ಯಕ್ಷರೇ, 10 ಜನ ಇದ್ದಾರೆ, ಅವ್ರ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ.
ನೋಡಿ. ಹೌದ್ರಿ, ಏನೋ ಹೇಳ್ತಾ ಇದ್ದಾರೆ ಸುನೀಲ್ ಕುಮಾರ್, ಹೇಳ್ರಿ
52 ವರ್ಷ
ನಿಮಗೆ
ಇನ್ನೊಂದ್ಸರಿ ಹೇಳಿ ಸರ್.
ನಮ್ಮ
ಹೌದು,
ಊಟಕ್ಕೆ ಹೋಗ್ಬೇಕು, ಊಟಕ್ಕೆ.
ಇಷ್ಟೆಲ್ಲ ಇತಿಹಾಸ
ಊಟಕ್ಕೆಲ್ಲ ಫಸ್ಟ್
ಈಗ
ಈ ಗಿಮಿಕ್ ಮಾಡುವಂತ
ಕೂತ್ಕೋ.
ನೀವೇ ನಾನಲ್ಲ.
ಸಭೆಯನ್ನ
ಇಲ್ಲಿ ನೋಡಿ, ಒಬ್ರು ಉತ್ತರ ಕೊಡೋಕೆ ರೆಡಿ ಇಲ್ಲ. ಇಷ್ಟೇ ಏನ್ರಿ ಪ್ರೀತಿ ನಿಮ್ಗೆ RSS ಬಗ್ಗೆ? ನಿಮ್ ಇತಿಹಾಸ ಇಷ್ಟೇನು? ಯಾರಿಗೂ ಗೊತ್ತಿಲ್ಲ.
3 ಗಂಟೆಗೆ ಮುಂದೂಡಲಾಗಿದೆ. ಸಭೆಯನ್ನ ಮುಂದೂಡಿದೆ.
ಪಪ್ಪು.